ಜನಿವಾರ ಹಾಕಿದ ಒಂದೇ ಕಾರಣಕ್ಕೆ CET ಪರೀಕ್ಷೆಯಿಂದ ವಂಚಿತ ಒಳಗಾಗಿರ್ತಕ್ಕಂಥ ಸುಚಿವರ್ತ ಕುಲಕರ್ಣಿ ಮನೆಗೆ ಈಗ ಬೀದರ್ನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಮತ್ತು ರಹೀಂ ಖಾನ್ ಅವರು, ಸಚಿವ ರಹೀಂ ಖಾನ್ ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಕುಟುಂಬಸ್ಥರಿಗೆ ಮತ್ತು ಆ ಬಾಲಕನಿಗೆ ಸಮಾಧಾನ ಮಾಡುವ ಒಂದು ಪ್ರಯತ್ನನ ಕೂಡ ಈಗ ಮಾಡ್ತಿರ್ತಕ್ಕಂಥದ್ದು. ಯಾಕೆಂದರೆ ಕೇವಲ ಜನಿವಾರ ಧರಿಸಿದ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಆ ಮಗುವಿನ ಭವಿಷ್ಯನ ಕೂಡ ಈಗ ಸದ್ಯ ಹಾಳಾಗಿರ್ತಕ್ಕಂಥದ್ದು. ಯಾಕಂದರೆ ಇಂಜಿನಿಯರಿಂಗ್ ಓದಿ ತಂದೆ ತಾಯಿನ ಒಂದು ಸುಖವಾಗಿ ನೋಡ್ಕೊಬೇಕು ಅನ್ನೋ ಕನಸನ್ನು ಕೂಡ ಆ ಬಾಲಕ ಕಟ್ಕೊಂಡಿದ್ದ. ಆದರೆ ಒಂದೇ ಒಂದು ಅಲ್ಲಿ ಇರ್ತಕ್ಕಂಥ ಪರೀಕ್ಷಾ ಮಂಡಳಿ ಸಿಬ್ಬಂದಿಗಳು ಮಾಡಿರ್ತಕ್ಕಂಥ ಒಂದು ಎಡವಟ್ಟಿನಿಂದಾಗಿ ಇಲ್ಲಿರ್ತಕ್ಕಂಥ ಬಾಲಕನ ಭವಿಷ್ಯನ ಕೂಡ ಈಗ ಅತಂತ್ರ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಕೂಡ CET ಅಂತಂದ್ರೆ ದೊಡ್ಡ ಒಂದು ಪರೀಕ್ಷೆ ಅದು. ಅದರಿಂದ ಏನು ಸಾಧನೆ ಮಾಡಿ ಅಲ್ಲಿ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ನಮ್ಗೆ ಫ್ರೀಯಾಗಿ ಸೀಟ್ ಸಿಗುತ್ತೆ ಅನ್ನೋ ಒಂದು ಕನಸನ್ನು ಕೂಡ ಕಟ್ಕೊಂಡಿದ್ದ. ಯಾಕಂದ್ರೆ ತಂದೆ ತಾಯಿನೂ ಕೂಡ ಒಂದು ಬಡ ಫ್ಯಾಮಿಲಿ ಇದೆ, ಒಂದು ಮಧ್ಯಮ ವರ್ಗದಂಥ ಫ್ಯಾಮಿಲಿ ಇದೆ. ಯಾಕಂದ್ರೆ ಆ ಫ್ಯಾಮಿಲಿ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಆತನಿಗೆ ಇಂಜಿನಿಯರಿಂಗ್ ಓದಿಸ್ಲಿಕ್ಕೂ ಕೂಡ ಏನು ಸಾಕಷ್ಟು ಕಷ್ಟ ಆಗಬಹುದು. ಹೀಗಾಗಿ ಆತ ಕೂಡ CET ಬರೆದು ಗೌರ್ಮೆಂಟನ್ನು ಸೀಟ್ ತಗೊಂಡು ಇಂಜಿನಿಯರಿಂಗನ್ನು ಪಾಸ್ ಮಾಡಬೇಕು ಅಂತ ಒಂದು ಮಹತ್ವದ ಕನಸನ್ನು ಕಟ್ಕೊಂಡಿದ್ದ. ಹೀಗಾಗಿ ಆತನ ಭವಿಷ್ಯನ ಕೂಡ ಅತಂತ್ರ ಸ್ಥಿತಿಯಲ್ಲಿ ಸಿಲುಕಿದೆ ಅಂತ ಹೇಳ್ಬೋದು. ಹೀಗಾಗಿ ಅವರಿಗೆ ಸಮಾಧಾನ ಮಾಡಲಿಕ್ಕೆ ಕೂಡ ಸದ್ಯ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ ಖಂಡ್ರೆ ಅವರು ಕೂಡ ಬಂದು ಅವರನ್ನು ಸಮಾಧಾನ ಮಾಡುವಂಥ ಪ್ರಯತ್ನ ಕೂಡ ಮಾಡಿದ್ದಾರೆ. ಈಗ ಅವ್ರನ್ನ ಮಾತಾಡ್ಸೋಣ. ಸರ್, ಇದು ಘಟನೆ ನಡೆದಿದೆ, ಏನು ಹೇಳ್ತೀರಿ ಅಂತ?
ನೋಡಿ, ಈಗೇನು ಸುಚಿವ್ರತ್ಗೆ CET exam ಕೊಡಲಿಕ್ಕೆ ಅವನಿಗೆ ಅವಕಾಶ ಕೊಡದೇ ಇರುವಂಥದ್ದು ಅತ್ಯಂತ ದುಃಖದ ಸಂಗತಿ, ಅತ್ಯಂತ ನೋವಿನ ಸಂಗತಿ. ಇಂಥ ಒಂದು ಘಟನೆ ಆಗಬಾರ್ದಾಗಿತ್ತು. ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ಜಿಲ್ಲಾಧಿಕಾರಿ ಅವರಿಗೆ ಸೂಚನೆ ಕೊಟ್ಟು AC ಕಡೆಯಿಂದ ತನಿಖೆ ಮಾಡಿಸಿ ತನಿಖೆಯ ವರದಿ ಆಧಾರದ ಮೇಲೆ ತಕ್ಷಣ ಶಿಸ್ತು ಕ್ರಮ ಜರುಗಿಸಿ ಅಂತ ಹೇಳಿದ್ದೆ. ಈಗಾಗಲೇ ಸರ್ಕಾರದ ಆದೇಶದ ಮೇರೆಗೆ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಆ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸಿದ್ದಾರೆ, ಅವರಿಗೆ ಅಮಾನತು ಮಾಡಿದ್ದಾರೆ. ಅಮಾನತು ಮಾಡಿದರೂ ಸುಚಿವ್ರತ್ಗೆ ಏನೋ ಒಂದು ಶೈಕ್ಷಣಿಕ ಭವಿಷ್ಯ ಈಗೇನು ಅದಕ್ಕೆ ಹಾನಿಯಾಗಿದೆ, ಅದನ್ನು ಸರಿಪಡಿಸುವಂಥ ರೀತಿಯಲ್ಲಿ ಉನ್ನತ ಶಿಕ್ಷಣ ಸಚಿವರ ಜೊತೆಯಲ್ಲೂ ಇವತ್ತು ನಾನು ಮಾತನಾಡಿದ್ದೇನೆ. ಮತ್ತು ಅವ್ರ ಮನೆಗೆ ಬಂದು ಅವ್ರ ತಂದೆ ತಾಯಿಯವ್ರ ಜೊತೆಯಲ್ಲಿ, ಸುಚಿವ್ರತ್ ಜೊತೆಯಲ್ಲೂ ಮಾತನಾಡಿ ನಾನು ರಹೀಂ ಖಾನ್ ಅವರು ಈಗಾಗಲೇ ಅವರಿಗೆ ಭರವಸೆ ಕೊಟ್ಟಿದ್ದೇನೆ. ಅವನಿಗೆ ಮ್ಯಾಥಮೆಟಿಕ್ಸ್ ಪೇಪರ್ ಬರಲಿಕ್ಕೆ ಆಗಲಿಲ್ಲ ಅಂದರೆ ಎಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅವನ ಆಸಕ್ತಿ ಇತ್ತು ಅಂದರೆ ನಮ್ಮ BKIT ಕಾಲೇಜಿನಲ್ಲಿ ಫ್ರೀ ಇಂಜಿನಿಯರಿಂಗ್ ಸೀಟ್ ಯಾವ್ದು ಬ್ರ್ಯಾಂಚ್ ಬೇಕೋ ಅದು ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಮುಂದೆ ಕಾಮೆಡ್ ಕೆನೂ ಇದೆ, ಕಾಮೆಡ್ ಕೆ ಪರೀಕ್ಷೆನೂ ಬರೀಬೋದು. ಕಾಮೆಡ್ ಕೆ ಪರೀಕ್ಷೆ ಬಂದರೂ ಅದರಲ್ಲಿ ನಮ್ಮ ಕಡೆಯಿಂದ ಏನು ಸಹಕಾರ ಆಗ್ತದೆ ಅದನ್ನು ನಾವು ಮಾಡ್ತೇವೆ. ಮತ್ತು ಸರ್ಕಾರದ ಮಟ್ಟದಲ್ಲಿಯೂ ಯಾವ ರೀತಿಯಲ್ಲಿ ಮುಂದಿನ ಏನು ಅವನಿಗೆ ಸಹಾಯ ಮಾಡುವಂಥ ರೀತಿಯಲ್ಲಿ ಏನು ಮಾಡ್ಬೋದು, ಸಾಧ್ಯ ಇದೆ ಅನ್ನುವಂಥದ್ದು ಮಾಡಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡ್ತೇವೆ. ಸರ್ಕಾರ ನಾವೆಲ್ಲ ಅವ್ರ ಪರಿವಾರ ಜೊತೆಯಲ್ಲಿದ್ದೇವೆ. ನಾವು ವಿದ್ಯಾರ್ಥಿ ಜೊತೆಯಲ್ಲಿದ್ದೇವೆ. ಅವ್ರಿಗೆ ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ನಾವೆಲ್ಲ ಮಾಡ್ತಾ ಇದ್ದೇವೆ. ಮತ್ತು ಏನೀಗ ಲೋಪ ಆಗಿದೆ, ಲೋಪ ಮಾಡಿದಂಥವರು ಸರ್ಕಾರಿ ನೌಕರರಲ್ಲ, ಖಾಸಗಿ ಸಂಸ್ಥೆಯ ನೌಕರರು. ಹೀಗಾಗಿ ಸರ್ಕಾರ ಶಿಕ್ಷಣ ಇಲಾಖೆ ಆಲೋಚನೆ ಮಾಡಬೇಕಾಗ್ತದೆ. CET ಪರೀಕ್ಷೆಯನ್ನು ಪರೀಕ್ಷಾ ಪ್ರಾಧಿಕಾರ ಮಾಡ್ತದಲ್ಲ, ಅದು ಸರ್ಕಾರದ ಮಟ್ಟದಲ್ಲೇ ಸರ್ಕಾರಿ ಅಧಿಕಾರಿಗಳೇ ಅವರ ನಿಯಂತ್ರಣದಲ್ಲಿ ಮಾಡುವಂಥದ್ದು ಒಳ್ಳೆಯದು ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ಇಂಥ ಪ್ರಕರಣಗಳು ಮರುಕಳಿಸಬಾರ್ದು, ಆ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳುವಂಥದ್ದಕ್ಕೆ ಸರ್ಕಾರ ಬದ್ಧವಾಗಿದೆ.
ಈ ಬೀದರ್ನಲ್ಲಿ ನಡೆದಂಥ ಇಂಥ ಘಟನೆ ಮರುಕಳಿಸಂತ ನಾವೆಲ್ಲ ಕೂಡ ವ್ಯವಸ್ಥೆನ ಮಾಡ್ತೀವಿ ಅಂತೇಳಿ ಈಶ್ವರ ಖಂಡ್ರೆ ಹೇಳ್ತಕ್ಕಂಥದ್ದು. ಅದ್ರ ಜೊತೆಗೇನು ಕೂಡ ಆ ಬಾಲಕನಿಗೆ ಏನು ಬೇಕು, ಇಂಜಿನಿಯರಿಂಗ್ ಓದಬೇಕಂದ್ರೆ ಭೀಮಣ್ಣ ಖಂಡ್ರೆ ಈ ಇಂಜಿನಿಯರಿಂಗ್ ಕಾಲೇಜಲ್ಲೂ ಕೂಡ ನಾವು ಫ್ರೀಯಾಗಿ ಅವರನ್ನು ಓದಿಸ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಕ್ಯಾಮ್ರಾಮನ್ ಕೃಷ್ಣ ಜೊತೆ ಸುರೇಶ್ ನಾಯಕ್, TV9 Bidar.